ಹೊಸ ವರ್ಷಾಚರಣೆಗೆ ಬಾಗಲಕೋಟೆಯಲ್ಲಿ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಜಿಲ್ಲೆಯ ಐತಿಹಾಸಿಕ ಪ್ರವಾಸಿ ತಾಣಗಳಲ್ಲಿ ಪೊಲೀಸರು ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆ ಮಾಡಿದ್ದಾರೆ, ಭದ್ರತೆಯನ್ನು ಒದಗಿಸಿದ್ದಾರೆ. ಬಾದಾಮಿ, ಐಹೊಳೆ, ಪಟ್ಟದಕಲ್ಲಿನಲ್ಲಿ ಹೋಂಗಾರ್ಡ್ಗಳನ್ನು ನಿಯೋಜನೆ ಮಾಡಿದ್ದಾರೆ. ಹೇಳಿ ಕೇಳಿ ಕ್ರಿಸ್ಮಸ್ ರಜೆಯಿಂದ ಆರಂಭವಾಗಿದ್ದು ಹೊಸ ವರ್ಷದವರೆಗೂ ಕೂಡ ಅನೇಕ ಪೋಷಕರು ತಮ್ಮ ಮಕ್ಕಳೊಡನೆ ಪ್ರವಾಸಿ ತಾಣಗಳಿಗೆ ಹೋಗೋದು ಮಾಮೂಲು. ಅದರಲ್ಲೂ ಕೂಡ ವಿಶೇಷವಾಗಿ ಹೊಸ ವರ್ಷ ಅಂತ ಹೇಳಿದ್ರೆ ಹೊರಗೆ ಕಳಿಬೇಕು ಅನ್ನುವ ಮನಸ್ಥಿತಿಯಲ್ಲಿ ಅನೇಕರು ಇರ್ತಾರೆ. ಸೊ ಈ ಕಾರಣದಿಂದಾಗಿ ಬಾಗಲಕೋಟೆ ಹೇಳಿ ಕೇಳಿ ಅನೇಕ ಐತಿಹಾಸಿಕ ತಾಣಗಳನ್ನು, ಪ್ರವಾಸಿ ತಾಣಗಳನ್ನು ಹೊಂದಿರುವಂಥ ಜಿಲ್ಲೆ. ಅಲ್ಲಿ ಅತಿ ಹೆಚ್ಚಾಗಿ ಪೊಲೀಸರನ್ನು ನಿಯೋಜನೆ ಮಾಡಿದ್ದಾರೆ. ಬಾದಾಮಿ ಗುಹೆಗಳಿದ್ದಾವೆ, ಐಹೊಳೆ ಮತ್ತು ಪಟ್ಟದಕಲ್ಲಿನಲ್ಲಿ ಹೊಯ್ಸಳರ ಕುರುಹುಗಳಿದ್ದಾವೆ, ಬಾದಾಮಿ ಚಾಲುಕ್ಯರ ಕುರುಹುಗಳಿದ್ದಾವೆ. ಸೊ ಹೀಗಾಗಿ ಹೋಮ್ಗಾರ್ಡ್ಗಳನ್ನು ಹೆಚ್ಚು ಸಂಖ್ಯೆಯಲ್ಲಿ ನಿಯೋಜನೆ ಮಾಡಿದ್ದಾರೆ. ಸಾರ್ವಜನಿಕವಾಗಿ ರಾತ್ರಿ 10 ಗಂಟೆ ನಂತರ ಡಿಜೆ ಸೌಂಡ್ಗೆ ನಿರ್ಬಂಧ, ಒಳಾಂಗಣದಲ್ಲಿ ಆಚರಿಸುವವರು ಎಚ್ಚರ ವಹಿಸಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಅಕ್ಕಪಕ್ಕದವರಿಗೆ ತೊಂದರೆ ಆಗದಂತೆ ನಿಮ್ಮ ಸಂಭ್ರಮವನ್ನು ನೀವು ಮಾಡಿಕೊಳ್ಳಿ. ಜಿಲ್ಲೆಯಾದ್ಯಂತ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಕ್ರಮವನ್ನು ವಹಿಸಲಾಗುತ್ತೆ ಅಂತ ಹೇಳಿ TV5ಗೆ ಬಾಗಲಕೋಟೆಯ SP Siddharth Goyal ಹೇಳಿದ್ದಾರೆ.
ರಾಜ್ಯಾದ್ಯಂತ ಹೊಸ ವರ್ಷದ ಸಂಭ್ರಮಾಚರಣೆಗೆ ಸಾಕಷ್ಟು ಜನರು ಕೂಡ ಈಗಾಗಲೇ ಸಿದ್ಧತೆಯಲ್ಲಿರುವಂತದ್ದು. ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ ಸಾಕಷ್ಟು ಏನು ಬಾದಾಮಿ ಮತ್ತು ಏನು ಪಟ್ಟಣರು ಕೂಡ ಬರ್ತಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಯಾವ ರೀತಿಯಾಗಿ ಕಟ್ಟುನಿಟ್ಟಿನ ಕ್ರಮ ವಹಿಸಿದೆ ಅನ್ನೋದನ್ನ ಸ್ವತಃ ನಮ್ಮ ಜೊತೆ ಬಾಗಲಕೋಟೆ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ತೇನೆ. ಸರ್ ನಮಸ್ತೆ. ಪ್ರತಿ ವರ್ಷ ಈಗಾಗಲೇ ಯಾವ ರೀತಿಯಾಗಿ ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಳ್ತಾ ಇದ್ದಾರೆ?
ನಮ್ಮ ಉದ್ದೇಶ ಹೊಸ ವರ್ಷ ಬಗ್ಗೆ ಏನಿದೆ, ಎಲ್ಲರೂ ಹೊಸ ವರ್ಷದ್ದು ಆರಾಮಾಗಿ ಕಾನೂನು ರೀತಿಯಲ್ಲಿ ಅವರು ಸೆಲೆಬ್ರೇಟ್ ಮಾಡಬೇಕು. ಇದರ ವಿಚಾರವಾಗಿ ನಾವು ನಾಲ್ಕೈದು ಸ್ಟೆಪ್ಸ್ ತಗೊಂಡಿದ್ದೀವಿ. ಎಲ್ಲಾ ಕಡೆ ನಾವು ಚೆಕ್ ಪೋಸ್ಟ್ ಹಾಕಿದೀವಿ. ನಮ್ಮ ನೈಟ್ ಪೆಟ್ರೋಲ್ ಹೆಂಗೆ ಇದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಅವರು ರೋಡ್ ಮೇಲೆ ಇರಬೇಕು. ಏನಾದ್ರು ಸಮಸ್ಯೆ ಬಂದ್ರೆ ಇಮಿಡಿಯೇಟ್ಲಿ ಅವರು ಪಬ್ಲಿಕ್ ಯಾವ ರೀತಿ ಹೆಲ್ಪ್ ಬೇಕು ಆ ತರ ಹೆಲ್ಪ್ ಮಾಡಕ್ಕೆ ಇರಬೇಕು. ಎಲ್ಲಿ ಸೆಲೆಬ್ರೇಷನ್, ಕೆಲವು ಹೋಟೆಲ್ಸ್ ಅಲ್ಲಿ ಇಂಡೋರ್ ಪ್ರೋಗ್ರಾಮ್ ಅಲ್ಲಿ ಅವರು ಸೆಲೆಬ್ರೇಷನ್ ಗೆ ಪರ್ಮಿಷನ್ ಕೇಳ್ತಾರೆ ಅಂತ ಎಲ್ಲ ಹೋಟೆಲ್ಸ್ ಅವರಿಗೆ ನಾವು ಕರ್ಸಿಬಿಟ್ಟು ಅವರಿಗೆ ಕೂಡ ನಾವು ಗೈಡ್ ಲೈನ್ಸ್ ಕೊಟ್ಟು ಇಶ್ಯೂ ಮಾಡಿದ್ದೀವಿ. ಯಾವ ರೀತಿ ಅದು ಕಾನೂನು ಪ್ರಕಾರ ಯಾವ ರೀತಿ ಅವರು ಸೆಲೆಬ್ರೇಟ್ ಮಾಡಬೇಕು, ಯಾವುದಕ್ಕೆ ಅವಕಾಶ ಇದೆ, ಯಾವುದಕ್ಕೆ ಅವಕಾಶ ಇಲ್ಲ. ಈ ರೀತಿ ಬೇರೆ ಇಲಾಖೆ ಜೊತೆ ಕೂಡ ನಾವು ಸಂಪರ್ಕದಲ್ಲಿ ಇದ್ದೀವಿ. ಏನಾದ್ರು ಎಕ್ಸರ್ಸೈಸ್ ಇದ್ರೆ, ಫೈರ್ ಸೇಫ್ಟಿ ಇದ್ರೆ ಅವ್ರ ಕಡೆಯಿಂದ ಕೂಡ ಪರ್ಮಿಷನ್ ತಗೊಂಡೇ ಅವರು ಮಾಡಬೇಕು. ಯಾವುದೇ ರೀತಿ ಔಟ್ಡೋರ್ ಪ್ರೋಗ್ರಾಮ್ ಮಾಡಕ್ಕೆ 10 ಗಂಟೆ ನಂತರ ಸುಪ್ರೀಂ ಕೋರ್ಟ್ ಕಾಯ್ದೆ ಮಾಡಕ್ಕೆ ಪ್ರಕಾರ ಅವಕಾಶ ಇಲ್ಲ. ಅದೇ ರೀತಿ ನಮ್ಮಲ್ಲಿ ಕೂಡ ಏನು ಅವಕಾಶ ಇರಲ್ಲ. ಹೋದ ವರ್ಷ ಹೆಂಗೆ ಇತ್ತು ಅದೇ ರೀತಿ ನಾವು ಪಾಲನೆ ಮಾಡ್ತೀವಿ. ಇದೇ
ಸರ್, ಈಗ ಸೌಂಡ್ ಯಾವ ರೀತಿಯಾಗಿ ಒಳಗಡೆ ಸೌಂಡ್ ಹಚ್ಕೋಬಹುದು, ಅಲ್ಲಿ ಪ್ರೋಗ್ರಾಮ್ ಯಾವ ರೀತಿಯಾಗಿ ಮುಂಜಾಗ್ರತೆ ಕ್ರಮ ಇರುತ್ತೆ ಸರ್?
ಇದು ನಮ್ಮ ಕಾನೂನು ಪ್ರಕಾರ 10 ಗಂಟೆ ನಂತರ ಔಟ್ಡೋರ್ ಸೌಂಡ್ ಯೂಸ್ ಮಾಡಕ್ಕೆ ಅವಕಾಶ ಇಲ್ಲ. ಇದು ಸುಪ್ರೀಂ ಕೋರ್ಟ್ ಕಾಯ್ದೆ ಕೂಡ ಅದೇ ರೀತಿ ಹೇಳುತ್ತೆ. ಅದರ ಮೇಲೆ ನಮ್ಮದು ಸೌಂಡ್ ಪೊಲ್ಯೂಷನ್ ರೂಲ್ಸ್ ಏನ್ ಬಂದಿದೆ, ಅದನ್ನು ಕೂಡ ಸೇಮೇ ಹೇಳುತ್ತೆ. ಇಂಡೋರ್ ಯೂಸ್ ಮಾಡಕ್ಕೆ ಅವಕಾಶ ಇದೆ, ಬಟ್ ಅದಕ್ಕೆ ಕೂಡ ಲಿಮಿಟೆಡ್ ಇದೆ. ಅಕ್ಕಪಕ್ಕ ಮನೆಯವರಿಗೆ ಡಿಸ್ಟರ್ಬ್ ಆಗಬಾರದು ಅಂತ ಇದೆ. ಅದ್ರ ಜೊತೆಗೆ ಅವರು ಬೇರೆ ಬೇರೆ ಸೇಫ್ಟಿ ನಾರ್ಮ್ಸ್ ಹೇಳಿ, ಫೈರ್ ಸೇಫ್ಟಿ ನಾರ್ಮ್ಸ್ ಹೇಳಿ, ಎಕ್ಸೈಸ್ ಏನಾದ್ರು ಯೂಸ್ ಮಾಡಿದ್ರೆ ಅವ್ರ ಕಡೆಯಿಂದ ಟೆಂಪರರಿ ಲೈಸೆನ್ಸ್ ತಗೊಳ್ಳೋದು ಹೇಳಿ, ಅದು ಎಲ್ಲ ಪಾಲನೆ ಮಾಡಲೇಬೇಕು.
ಸರ್, ಈಗ ಬಾದಾಮಿ ಭಾಗದಲ್ಲಿ ಸಾಕಷ್ಟು ಜನರು, ಅದರಲ್ಲಿ ಬಾದಾಮಿ ಬನಶಂಕರಿ ಜಾತ್ರೆ, ಪ್ರೇಕ್ಷಣಿಕ ಸ್ಥಳ, ನ್ಯೂ ಇಯರಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಭದ್ರತೆ ವ್ಯವಸ್ಥೆ ಆಗಿದೆ? ರಾತ್ರಿ ಕುಡ್ಕೊಂಡು ಹೋಗ್ತಿರುವುದು ಅಂತವ್ರಿಗೆ ಯಾವ ರೀತಿಯಾಗಿ ಕಠಿಣ ಕ್ರಮ ಇದೆ?
ನಾವು ಸ್ಪೆಷಲ್ ಡ್ರೈವ್ ಈಗಾಗಲೇ ಸ್ಟಾರ್ಟ್ ಮಾಡಿದ್ದೀವಿ. ನ್ಯೂ ಇಯರ್ ದಿನಕ್ಕೆ ಮಾಡ್ತೀವಿ ಅಂತ ಏನಿಲ್ಲ. ದಿನ ದಿನಕ್ಕೆ ನಾವು ಡ್ರಂಕ್ ಅಂಡ್ ಡ್ರೈವಿಂಗ್ ಬಗ್ಗೆ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಚೆಕ್ ಪೋಸ್ಟ್ ಕೂಡ ನಾವು ಇರೆಕ್ಟ್ ಮಾಡಿದ್ದೀವಿ. ನಮ್ಮ ಆಫೀಸರ್ಸ್ ಕೂಡ ಪೆಟ್ರೋಲಿಂಗ್ ಅಲ್ಲಿ ಇರ್ತಾರೆ. ನಾವು ಇಡೀ ಜಿಲ್ಲಾ ಆ ದಿನ ಲೇಟ್ ಆಗಿ ಪೆಟ್ರೋಲಿಂಗ್ ಅಲ್ಲಿ ಇರ್ತೀವಿ. ಸೊ that ಏನಾದ್ರೂ ನಮ್ಗೆ ಈ ತರ ವೈಲೇಷನ್ ಕಂಡು ಬಂದ್ರೆ ಇಮಿಡಿಯೇಟ್ಲಿ ಅಲ್ಲಿಗೆ ಹಿಡಿತೀವಿ. ಕಾನೂನು ರೀತಿ ಅವ್ರ ಮೇಲೆ ಏನ್ ಆಕ್ಷನ್ ತಗೋಬೇಕು ನಾವು ತಗೋತೀವಿ.
ಸಿಬ್ಬಂದಿ ಎಷ್ಟು ಜನ?
ಸುಮಾರು ನಮ್ಮಲ್ಲಿ 800 ಜನ, 800 ಮೆಂಬರ್ಸ್ ಸಿವಿಲ್ ಪೊಲೀಸ್ ಅವರು ಇದ್ದಾರೆ. ಇದೇ ರೀತಿ 150 ಜನ ನಮ್ಮಲ್ಲಿ DR police ಅವರು ಇದ್ದಾರೆ. 400 ಜನ ನಾವು ಹೋಮ್ ಗಾರ್ಡ್ಸ್ ಕೂಡ ಹಾಕಿದ್ದೀವಿ. ಪ್ಲಸ್ ಅದ್ರ ಜೊತೆಗೆ ನಮ್ಗೆ KSRP ಹೊರಗಡೆ ಸ್ಟೇಟ್, ಡಿಸ್ಟ್ರಿಕ್ಟ್ ನ ಹೊರಗಡೆ ಸ್ಟೇಟ್ ಇಂದ ಫೋರ್ಸಸ್ ಕೊಡ್ತಾರೆ, ಅದನ್ನು ಕೂಡ ನಾವು ಹಾಕ್ತೀವಿ.
ಹೊಸ ವರ್ಷದ ಸಂಭ್ರಮಾಚರಣೆ ಯಾರ್ಯಾರಿದ್ದಾರೆ ಅವರಿಗೆ ಟಫ್ ರೂಲ್ಸ್ ಕೂಡ ಜಾರಿಗೆ ತರಲಿಕ್ಕೆ ಕೂಡ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ಅವರು ಕೂಡ TV5 ಜೊತೆ ಹಂಚಿಕೊಂಡಿರುವಂತದ್ದು. ಇದು ಬಾಗಲಕೋಟೆಯಿಂದ ಗುರು ಹಿರೇಮಠ, TV5 Kannada.